ನಮಸ್ಕಾರ ವೀಕ್ಷಕರೇ, ನಾನು ಮತ್ತು ಸಾಹಿತ್ಯ ಎನ್ನುವ ಈ ಸಣ್ಣ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ರೀತಿಯಿಂದ ಹೇಳ್ತಾರಲ್ಲ, ಈ ಸಾಹಿತ್ಯ ನಶೆ ಇದ್ದಂಗೆ. ಕೆಲವೊಬ್ಬರು ಎಣ್ಣೆ ಹೊಡಿದ್ರಲ್ಲಿ ನಶೆ ಅಂದರೆ, ಕೆಲವೊಬ್ಬರು ಬರೆಯೋದ್ರಲ್ಲಿ. ನನಗೆ ಈ ಬರೆಯೋದ್ರಲ್ಲಿ ಒಂದು ಹವ್ಯಾಸಿ ಬರಹಗಾರ ಅಂತ ಹೇಳ್ತಾರಲ್ಲ, ಹಾಗೆ ಎರಡು ಕವನ ಸಂಕಲನ. ಒಂದು ನೀ ಮುಡಿದ ಬಿಡಿ ಮಲ್ಲಿಗೆ. ಕೇಳ್ಬೋದು, ಬಿಡಿ ಮಲ್ಲಿಗೆ ಹೆಂಗೆ ಮುಡಿತಾರೆ? ಇದು ಒಂಥರ ಟೋಟಲ್ ನಾಲ್ಕು ಸಾವಿರ ಕವನಗಳಾಗಿದ್ದಾವೆ. ಇದು ಒಂದು ಕವನ ಸಂಕಲನ. ಹಾಗೆ ಮೌನ ಮಾತನಾಡಿದಾಗ, ವೀಕ್ಷಕರಿಗೆ ಗೊತ್ತಿರಲಿ, ಮೌನಕ್ಕೂ ಒಂದು ಮಾತಿರ್ತದೆ. ಅದು ಯಾರು ಅರಿತಾರೆ ಅಂದ್ರೆ, ಹೃದಯದ ಕಣ್ಣು ಯಾರಿಗಿರ್ತದೆ ಅವ್ರಿಗೆ ಇದು ನೋಟ ಸಿಗ್ತದೆ, ಹಾಗೆ ಕಿವಿಗೆ ಕೇಳಿಸ್ತದೆ. ಇಲ್ಲಿ ಹೃದಯ ಕಿವಿಯಿಂದ ಕೇಳಿದಾಗ ಮಾತ್ರ ಕೆಲವೊಂದು ಮೌನದ ಮಾತುಗಳು ಅರ್ಥ ಆಗ್ತದೆ. ಅದರ ಅರ್ಥವೇ ಮೌನ ಮಾತನಾಡಿದಾಗ. ಒಟ್ಟಾರೆ ನಾಲ್ಕು ಸಾವಿರ ಈ ಸಾಹಿತ್ಯಕ ಸೇವೆ ಹಾಗೆ ನಡೀತಾನೆ ಇದೆ. ಎಷ್ಟೋ ಜನ ನನ್ನಂಗೆ, ನಂದೊಂದು ಸಣ್ಣ ಝಲಕ್ಕಿದ್ದಂಗೆ ಸಾಕಷ್ಟು ಒಳ್ಳೊಳ್ಳೆ ಬರಹಗಾರರಿದ್ದಾರೆ. ವೇದಿಕೆಗಳು ಅವ್ರಿಗೆ ಸಿಗಲ್ಲ. ಈಗ ಮೊನ್ನೆ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ಅಂತ ಆಯ್ತು. ಅಲ್ಲಿ ನೋಡ್ಲಿಕ್ಕೆ ಬಂದು ಕುತ್ಕೊಂಡು ಏನಿರ್ತಾರಲ್ಲ ವೀಕ್ಷಕರು, ಪ್ರೇಕ್ಷಕರು, ಅವರಲ್ಲಿ ಅದ್ಭುತವಾದ ಸಾಹಿತಿಗಳು ಇರ್ತಾರೆ. ಅವ್ರಿಗೇನಂದ್ರೆ ಇನ್ನೊಬ್ಬರು ಆಡೋದು ನೋಡ್ತಾ ಕೂಡುವ. ಯಾಕಂದ್ರೆ ಪ್ರತಿಯಲ್ಲಿ ಒಂದು ರಾಜಕೀಯ, ಒಂದು ಸೆಲೆಕ್ಷನ್, ಒಂದು ಎಲೆಕ್ಷನ್ನಲ್ಲಿ ಎಲ್ಲ ಆಟಗಳು ಇರ್ತವೆ. ಅವರು ಏನ್ ಮಾಡ್ತಾರೆ, ಸರಿ ಈಗ ಯಾರ್ಯಾರ ಪ್ರಶಸ್ತಿ ತಗೊಳೋದನ್ನ ಅದ್ಭುತವಾದ ವ್ಯಕ್ತಿಗಳು ಕೂಡ ನೋಡ್ತಾ ಕೂಡ್ತಾರೆ. ಯಾಕೆ? ಅವ್ರಿಗೆ ಕೆಲವೊಂದು ಸತಿ ಅವಕಾಶ ಇರಲ್ಲ. ಈಗ ನಾನು ಸಾಕಷ್ಟು ಅವಕಾಶಗಳನ್ನ ರಿಜೆಕ್ಟ್ ಮಾಡಿದ್ದೀನಿ ರಿಜೆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದ್ರೆ ನನಗೆ ಸಾಹಿತ್ಯ ರತ್ನ ಅಂತ ಹೇಳಿ ಕಲಾ ಸಂಗಮದವರು ಪ್ರಶಸ್ತಿ ಕೊಟ್ಟಿದ್ರು. ಈಗ ಸುಮಾರು ಎಂಟು ವರ್ಷಗಳ ಕೆಳಗೆ ಈ ಪ್ರಶಸ್ತಿ ನನಗೆ ಸಿಕ್ಕಿದೆ. ಇನ್ನು ಮಂಜುಶ್ರೀ ಅವರು ನಮಗೆ ಇಲ್ಲಿ ರಾಜ್ಯ ಪ್ರಶಸ್ತಿ ಮಾಧ್ಯಮ ರತ್ನ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನ ಕೊಟ್ಟರು. ಈಗ ಎರಡು ಕ್ಷೇತ್ರದಲ್ಲೂ ನಾನಿರುವಾಗ ನನಗೆ ಈ ಪ್ರಶಸ್ತಿ ಎಷ್ಟಂತ ತಗೋಬೇಕು, ಪದೇ ಪದೇ ಹೋಳಿಗೆ ಎಷ್ಟಂತ ತಿಂತೆ. ಹೀಗಾಗಿ ನಾನು ಪ್ರಶಸ್ತಿಗಳನ್ನ ಯೂಶಲಿ ನಾನು ಈಗ ಬಯಸಲ್ಲ. ಬೇಕಿತ್ತು ಒಂದು ತಗೊಂಡೆ, ಮತ್ತೆ ಯಾಕೆ ಕೋಟೆ ಗೆದ್ದ ಮೇಲೆ ಇದ್ದ ಯಾಕೆ? ಹಾಗೆ ನನ್ನ ಸಾಹಿತ್ಯಿಕ ಕೃಷಿ ನಡೀತಾನೆ ಇದೆ. ಸ್ನೇಹಲತಾ ಮೇಡಮ್ ಅವರು ಆಕೆ ವಿದುಷಿ, ಅದ್ಭುತ ಈ ಗಾಯನ ಅಂತ ಹೇಳಿ ಗಾಯನ ಹಾಡ್ತಾರಲ್ಲ, ಅಂದ್ರೆ ಅವ್ರಿಗೆ ಸಂಗೀತ ಕಲಿಸೋದು, ಸಂಗೀತ ಅವರನ್ನ ಬಿಟ್ಟಿಲ್ಲ, ಅವರು ಸಂಗೀತವನ್ನ ಬಿಟ್ಟಿಲ್ಲ. ಅವರು ಕೃಷ್ಣಮೂರ್ತಿಯವರ ಒಂದು ಒಂದಿಷ್ಟು ನಾಲ್ಕು ಲೈನನ್ನ ಬರೀರಿ, ಅದಕ್ಕೆ ನಾನು ಸ್ವರ ಸಂಯೋಜನೆ ಮಾಡ್ತೀನಿ ಅಂತ ಹೇಳಿ ಅವರ ಮಾತೆಲ್ಲ ಕೇಳ್ಬೋದು. ಅದನ್ನ ಪ್ರಹ್ಲಾದ್ ಜೋಶಿ ಅವರು ಕೂಡ ಕೇಂದ್ರೀಯ ಸಚಿವರು, ಅವರು ಅದನ್ನ ಮೆಚ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಆ ಒಂದಿಷ್ಟು ಪದಗಳನ್ನ ಬಿಡಿಸುವಾಗ ನಾನು ಕೆಲವೊಂದು ಇದರಲ್ಲಿನ ಕೆಲವೊಂದು ಬರಹಗಳನ್ನ ಈ ಧ್ವನಿಯಲ್ಲಿ ಹೆಂಗಿರ್ತದೆ, ಯಾಕಂದ್ರೆ ಅಲ್ಲಿ ಅಕ್ಷರಗಳು ಮಾತಾಡೋದಿಲ್ಲ, ಧ್ವನಿ ಹಚ್ಚಿದಾಗ ಅದಕ್ಕೊಂದು ಅರ್ಥ ಇರ್ತದೆ, ಇದೇ ಹಾಡುಗಳು ಅಂತ ಹೇಳ್ತಾರೆ. ಇಲ್ಲಿ ನೀ ಮುಡಿದ ಬಿಡಿ ಮಲ್ಲಿಗೆಯಿಂದ ನಾನು ತಗೊಂಡಿದ್ದು, ನೀ ಮುಡಿದ ಮಲ್ಲಿಗೆ ಪದವ ಹಾಡಿದೆ, ನಾ ನಡೆದೆ ಮೆಲ್ಲಗೆ ನಿನ್ನ ಹೃದಯದ ಕಡೆಗೆ ಅಂತ ಹೇಳಿ ಸ್ನೇಹಲತಾ ಅವರು, ಅಂದ್ರೆ ಅದರ ಒಂದು ಝಲಕ ತಗೊಂಡಿದ್ದು ಅವರು ಹೇಳ್ತಾರೆ, ನೀವು ಕೇಳ್ಬೋದು. ಹಾಗೆ ಇಲ್ಲಿ ಮೇಘನಾ ಹಳಿಯಾಳ ಅಂತ ಹೇಳಿ ನೀವು ಕೇಳಿರ್ಬೋದು, ಬಹಳ ಅದ್ಭುತವಾದ ಸಿಂಗರ್ ಆಕೆ. ಹಾಗೆ ಇಲ್ಲಿ ಶಾನ್ಭೋಗರ ಶಿಷ್ಯ, ಅಪ್ ಅಪ್ರತಿಮ ಹಾಗೆ ಪಟ್ಟದ ಶಿಷ್ಯ ಅಂತ ಹೇಳ್ತೇನೆ. ಯಾಕಂದ್ರೆ ಇವರು ಅವರಿಂದ ಬಂದವರು. ಸಾಕಷ್ಟು ನಮ್ಮ ಎರಡು ಇಂಟರ್ವ್ಯೂನ ನಾನು ಮಾಡಿದ್ದೀನಿ ಸುಮಾರು ವರ್ಷದ ಕೆಳಗಡೆ. ಅವರು ಹೇಳ್ಕೊಂಡಿದ್ದಾರೆ, ಅವರ ತಂಗಿಯೇ ಅವ್ರನ್ನ ಇಂಟರ್ವ್ಯೂ ಮಾಡಲಿಕ್ಕೆ ಗರುಡ ಅವಕಾಶ ಕೊಟ್ಟಿತ್ತು. ಗರುಡ ಹಿಂಗೆ ಸಾಕಷ್ಟು ಜನರನ್ನ ಬೆಳೆಸಿದೆ. ಆಕೆ ನಮ್ಮ ಸ್ಟುಡಿಯೋದಲ್ಲಿ ಹಾಡಿದ ಒಂದು ನನ್ನ ಬರಹದ ಹಾಡು ಹೆಂಗೆ ಅಂದ್ರೆ, ಸರಿಸಲೇ ಮುಂಗುರುಳ ಓ ಮಾನಸ ಗಂಗೆ, ರಮಿಸಲೇ ಭಾವನೆಯ ಹೃದಯ ನೋಯಿಸಿದಂಗೆ, ಉರಿಸಲೇ ನಾ ದೀವಿಗೆಯ ಕತ್ತಲೆ ನಾಚು ಹಾಂಗೆ ಓ ಸರಿಸಲೆ. ಆ ಝಲಕ್ ನಿಮ್ಗೆ ತೋರಿಸ್ತೀನಿ. ಇದರ ಉದ್ದೇಶ ಇಷ್ಟೇ, ನಿಮ್ಮಲ್ಲಿ ಕೂಡ ಸಾಕಷ್ಟು ಬರಹಗಾರರಿದ್ದಾರೆ, ನಿಮಗೆ ವೇದಿಕೆಗಳು ಬೇಕಾಗಿಲ್ಲ, ನಿಮಗೆ ಫೇಸ್ಬುಕ್ ವೇದಿಕೆ ಮಾಡ್ಕೊಳ್ಳಿ. ಈ ಜುಕರ್ಬರ್ಗ್ ಏನಿದಲ್ಲ, ದಿನನಿತ್ಯದ ಸಾಹಿತ್ಯ ಸಮ್ಮೇಳನ ಅನ್ನೋ ರೀತಿಯಲ್ಲಿ ಫೇಸ್ಬುಕ್ ನಿಮ್ಗೆ ಕೊಟ್ಬಿಟ್ಟಿದೆ. ವರ್ಷಕ್ಕೊಮ್ಮೆ ಯಾಕೆ, ದಿನಕ್ಕೊಮ್ಮೆ ವರ್ಷದ ಕೂಳನ್ನ ನೀವು ದಿನ ತಿನ್ಬಹುದು. ಹಂಗೆ ಸಾಹಿತ್ಯಕ್ಕೆ ಯಾರೋ ಒಬ್ಬರು ನಿಮ್ಮನ್ನ ಬೆಳೆಸ್ಬೇಕು ಅಂತ ಹೇಳಿ ಕೂತ್ಕೋಬೇಡಿ, ನಿಮ್ಮಲ್ಲಿರುವ ಸಾಹಿತ್ಯವನ್ನ ಹೊರಗೆ ಹಾಕ್ತಾ ಇರಿ. ನೀವು ನಂಬ್ತಿರಲ್ಲೋ ಈ ಸರಿಸಲೆ ಮುಂಗುರುಳ ಓ ಮಾನಸ ಗಂಗೆ, ನನ್ನ ಮಾನಸ ಗುರುಗಳಾದ ರಾಜನ್ ನಾಗೇಂದ್ರ ಅವ್ರ ಮುಂದೆ ಕೇಳಿಸಿದಾಗ ಬಹಳ ಅದ್ಭುತವಾಗಿದೆ, ಬರೀರಿ, ಇದಕ್ಕೆ ನಾನ್ ಟ್ಯೂನ್ ಹಾಕ್ತೀನಿ ಅಂದಿದ್ರು. ನಸೀಬಿರ್ಲಿಲ್ಲ, ಅವ್ರು ಹೋದ್ರು, ಅವರ ಸಂದರ್ಶನ ಮಾತ್ರ ಆಯ್ತು. ಇರ್ಲಿ, ಮೇಲಿಂದ ಗುರುಗಳು ನೋಡ್ತಾರೆ, ಹರಿಸ್ತಾರೆ. ಸಾಹಿತ್ಯಿಕ ರುಚಿ ನಿಮ್ಮಲ್ಲಿ ಬೆಳಿಲಿ ಅಂತ ಹೇಳ್ತಾ ಈ ಸಣ್ಣ ಎಪಿಸೋಡನ್ನ, ಈ ಸಣ್ಣ ಝಲಕನ್ನ ನಿಮಗಾಗಿ ಸಮರ್ಪಿಸ್ತಾ ಇದ್ದೀನಿ. ಎಲ್ಲ ಸಾಹಿತಿಗಳು ವೇದಿಕೆಯವ್ರನ್ನ ನೋಡ್ಕೊಂಡು ಮೂಗಿನ ಮೇಲೆ ಬೆರಳನ್ನ ಇಟ್ಕೊಂಡು ಕೂಡಬೇಡಿ. ನಿಮ್ಮ ವೇದಿಕೆ, ಹೃದಯದ ವೇದಿಕೆಯನ್ನ ನೀವೇ ತಯಾರಿಸ್ಕೊಳ್ಳಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ನಾನು ಬೆಂಗಳೂರಿಂದ ಸ್ನೇಹಲತಾ ಅಂತ, ಸ್ನೇಹ ಸ್ವರಾಲಯ ಅಂತ ಸಂಗೀತ ಶಾಲೆಯನ್ನು ನಾನು ಮಾಡ್ತಾ ಬಂದಿದ್ದೀನಿ. ನನಗೆ ಧಾರವಾಡದಿಂದ ಗರುಡ ಟಿ ವಿನವರು ಶ್ರೀಯುತ ಶ್ರೀ ಕೃಷ್ಣಮೂರ್ತಿ ಕುಲಕರ್ಣಿಯವರು ನನಗೆ ಒಂದು ಸಾಹಿತ್ಯ ಅವರ ಕವನವನ್ನು ಬರೆದು ನನಗೆ ಕಳಿಸಿದರು, ಇದಕ್ಕೆ ನೀವು ರಾಗ ಸಂಯೋಜನೆ ಹಾಕಿ ಮಾಡಿ ಹಾಡಿ ಅಂತ. ಸೊ ಹಾಗಾಗಿ ನನ್ನ ಪ್ರಯತ್ನ ಮಾಡಿದ್ದೇನೆ. ಇದನ್ನು ಸುಮಾರು ಜನ ಮೆಚ್ಕೊಂಡಿದ್ದಾರೆ. ಅವರ ಸಾಹಿತ್ಯ, ನನ್ನ ಧ್ವನಿ ಅಥವಾ ರಾಗ ಸಂಯೋಜನೆ ಎಲ್ಲನೂ ಸೇರಿಕೊಂಡು ತುಂಬ ಎಲ್ಲರಿಗೂ ಇಷ್ಟ ಆಗಿದೆ. ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಕೇಂದ್ರೀಯ ಸಂಸದರಾದ ಶ್ರೀಯುತ ಪ್ರಹ್ಲಾದ್ ಜೋಶಿಯವರು, ಅವ್ರ ಮನೆಯವರು, ಮಕ್ಕಳು ಎಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ನಮ್ಮನ್ನು ತುಂಬ ಪ್ರೋತ್ಸಾಹಿಸಿದ್ದಾರೆ ಈ ವಿಚಾರದಲ್ಲಿ. ಹಾಗಾಗಿ ನಾನು ನಿಮ್ಗಳ ಆಶೀರ್ವಾದ ಮತ್ತು ನಿಮ್ಮ ಸಹಕಾರ ಬೇಕು ಅಂತ ಈ ಮೂಲಕ ಕೋರ್ತಾ ಇದ್ದೀನಿ.
ಸ್ನೇಹಿತರೆ, ಹಾಡ್ತಾ ಹಾಡ್ತಾ ರಾಗ ಅಂತಾರಲ್ಲ ಹಾಗೆ ನಾನು ಫೇಸ್ಬುಕ್ನಲ್ಲಿ ಮನಸ್ಸಿಗೆ ಖುಷಿ ಬಂದಾಗ ಕಲ್ಪನೆ ಸಾಲುಗಳನ್ನು ಮೂಡಿಸ್ತಾ ಇರ್ತೀನಿ. ಸ್ನೇಹಲತಾ ಮೇಡಮ್ ಅವರು ದೊಡ್ಡ ಸಂಗೀತಗಾರ್ತಿಯವರು. ನನ್ನ ಸಾಹಿತ್ಯ ಇಷ್ಟ ಆಯ್ತಂತ ಅವ್ರಿಗೆ ಒಂದು ಪಲ್ಲವಿ ಒಂದು ಚರಣ ಕಳಿಸಿ ಕೃಷ್ಣ ಅವರೇ ಅಂತ ಕೇಳ್ಕೊಂಡಿದ್ರು. ಅವರು ಮುಂದಿನ ದಿನಗಳಲ್ಲಿ ಅದನ್ನು ಒಂದು ಆಲ್ಬಮ್ ರೂಪದಲ್ಲಿ ತರೋ ಉದ್ದೇಶ ಇದೆ ಅಂತ ಅವ್ರಿಗೆ. ಹಾಗೆ ನಾನು ಬರೆದಿದ್ದೀನಿ. ಅದರ ಸಾಹಿತ್ಯ ನಿಮಗಿಷ್ಟ ಆದರೆ ಹರಸಿ. ಸ್ನೇಹಲತಾರವರು ನಾ ಹೇಳ್ದಂಗೆ ದೊಡ್ಡ ವಿದುಷಿ. ಅವರು ನನ್ನ ಸಾಹಿತ್ಯ ಮೆಚ್ಚಿದ್ದಾರೆ ಅಂದರೆ ನನಗೆ ಅದು ಜೀವಮಾನದ ದೊಡ್ಡ ಬಹುಮಾನ ಅಂತೀನಿ. ನನಗೆ ಇನ್ನೊಂದು ಸಂತೋಷದ ಸಮಾಚಾರ ಅಂತಂದರೆ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಸ್ನೇಹಲತಾ ಅವರಿಗೆ ಕರೆ ಮಾಡಿದ್ರಂತೆ. ಸಾಹಿತ್ಯ ಹಾಗೂ ಹಾಡು ತುಂಬ ಚೆನ್ನಾಗಿದೆ, ನಿಮ್ಮ ನಿಮ್ಮನ್ನು ಭೇಟಿಯಾಗಿ ಒಂದು ನಿಮ್ಮ ಕಾರ್ಯಕ್ರಮ ಮಾಡಿಸ್ಬೇಕು ಅಂತ ಏನೋ ಹೇಳಿದ್ರಂತೆ ಅವರು. ಅವ್ರ ಬಾಯಿ ಮಾತಿನಲ್ಲಿ ಹೇಳಿದಾರೆ ನನಗೆ, ಯಾರು ಸ್ನೇಹಲತಾ ಅವರು. ಸಂತೋಷ ನನಗೆ ಅವರು ಮೆಚ್ಕೊಂಡಿದ್ದಾರೆ ಅಂತಂದರೆ, ಒಬ್ಬ ಬರಹಗಾರಿಗೆ ಜನರ ಮೆಚ್ಚುಗೆ ಒಂಥರ ಬೆನ್ ತಟ್ಟೋದಿರ್ತದಲ್ಲ, ಹಾರೈಕೆ ಅಂತ ಹೇಳ್ತೀನಿ. ಕೇಳಿ ಈ ಹಾಡನ್ನ, ಈ ಸಾಹಿತ್ಯನ ಹರಸಿ ಸ್ನೇಹಲತಾರವ್ರನ್ನ ಹಾಗೂ ಈ ಪುಟ್ಟ ಬರಹಗಾರ ಕೃಷ್ಣಮೂರ್ತಿಯನ್ನ. ಧನ್ಯವಾದಗಳು.
ನೀ ಮುಡಿದ ಮಲ್ಲಿಗೆ ಪದವಾಡಿದೆ, ನೀ ಮುಡಿದ ಮಲ್ಲಿಗೆ ಪದವಾಡಿದೆ, ನಾ ನಡೆದೆ ಮೆಲ್ಲಗೆ ನಿನ್ನ ಹೃದಯದ ಕಡೆಗೆ, ನಾ ನಡೆದೆ ಮೆಲ್ಲಗೆ ನಿನ್ನ ಹೃದಯದ ಕಡೆಗೆ, ನೀ ಮುಡಿದ ಮಲ್ಲಿಗೆ ಪದವಾಡಿದೆ.
ಅಪ್ಪುಗೆ ಒಪ್ಪುಗೆ ಮನಸ್ಸೇ ನಿನ್ನದು, ಅಪ್ಪುಗೆ ಒಪ್ಪುಗೆ ಮನಸ್ಸೇ ನಿನ್ನದು. ಪಟವೂ ನಾನು ಸೂತ್ರವೂ ನೀನು, ಪಟವೂ ನಾನು ಸೂತ್ರವೂ ನೀನು, ಎಳೆಯೇ ಉಳಿವೆ ಕಳೆಯೇ ಜಾರುವೆ, ಎಳೆಯೇ ಉಳಿವೆ ಕಳೆಯೇ ಜಾರುವೆ, ಆಡಿಸುವ ಕೈ ನಿನ್ನದು, ಕಾಯುವ ಈ ಮನವೂ ನನ್ನದು, ಆಡಿಸುವ ಕೈ ನಿನ್ನದು, ಕಾಯುವ ಈ ಮನವೂ ನನ್ನದು, ನೀ ಮುಡಿದ ಮಲ್ಲಿಗೆ ಪದವ ಹಾಡಿದೆ. ಮನಸ್ಸಿದು ಮಲ್ಲಿಗೆ ನುಡಿದಿದೆ ಮೆಲ್ಲಗೆ, ನಯನವೂ ಕೇಳಿದೆ ಕೋಪವೇ ನಿನ ನಲ್ಲಗೆ. ಮುಂಜಾನೆ ಅರಳುವೆ ಸಂಜೆ ನೀ ಬಾಡುವೆ, ಮುಂಜಾನೆ ಅರಳುವೆ ಸಂಜೆ ನೀ ಬಾಡುವೆ, ಒಲಿಯೇ ನಗುವೆ ಮುನಿಯೇ ಅಳುವೆ, ಮೊಗದಾಯಿ ನಗುವೆ ಕಂದನ ನಗುವೆ, ಪ್ರೇಮದ ಮನಸೆ ಒಲವಿನ ಕನಸೆ, ಪ್ರೇಮದ ಮನಸೆ ಒಲವಿನ ಕನಸೆ. ಆ ಬಾಡದ ತೋಟವು ನಲ್ಲೆಯ ಮೊಗವು, ನೀ ಮುಡಿದ ಮಲ್ಲಿಗೆ ಪದವ ಹಾಡಿದೆ, ನೀ ಮುಡಿದ ಮಲ್ಲಿಗೆ ಪದವ ಹಾಡಿದೆ.
ಓ ಮಾನಸ ಗಂಗೆ, ರಮಿಸಲೇ ಭಾವನೆಯ ಹೃದಯ ನೋಯಿಸದಂಗೆ, ಉರಿಸಲೇ ನಾ ದೀವಿಗೆಯ ಕತ್ತಲೆ ನಾಚುವಂಗೆ, ಸರಿಸಲೇ ಮುಂಗುರುಳ ಓ ಮಾನಸ ಗಂಗೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.